ಪ್ರೇಕ್ಷಕರೇ, ಪ್ರಣಾಮಗಳು. ನಾನು ಇವತ್ತೊಂದು ವಿಶಿಷ್ಟವಾದ ಊರಿನ ಕಥೆಯನ್ನು ಹೇಳೋದಕ್ಕೆ ನಿಮ್ಮ ಮುಂದೆ ನಿಂತಿದ್ದೇನೆ. ಇತ್ತೀಚೆಗೆ ನಾವು ಕೊಪ್ಪಳದಲ್ಲಿ ನಮ್ಮ ಪ್ರತಿ ತಿಂಗಳ ಶೂಟಿಂಗಿಗೆ ಹೋಗಿದ್ದೆವು. ಶೂಟಿಂಗ್ ಆ ದಿನ ಬೇಗ ಮುಗಿದಿತ್ತು. ಅದೇ ಸಂದರ್ಭದಲ್ಲಿ ಜೊತೆಗೆ ಇದ್ದ ಗೆಳೆಯ ಶರಣಪ್ಪ ಸಿಂಧೋಗಿ ಒಂದು ಊರಿನ ಕಥೆಯನ್ನು ಹೇಳಿದರು. ಆ ತಕ್ಷಣಕ್ಕೆ ಅಲರ್ಟ್ ಆದ ನಮ್ಮ ತಂಡ ಆ ಊರಿಗೆ ತೆರಳಿತ್ತು. ಆ ವಿಶಿಷ್ಟವಾದ ಕ್ಷೇತ್ರದ ಪರಿಭ್ರಮಣೆ ಮಾಡಿಸುವುದಕ್ಕೆ ನಾನಿಲ್ಲಿ ಇವತ್ತು ನಿಂತಿದ್ದೇನೆ. ಬನ್ನಿ, ಆ ಊರು ನೋಡಿಕೊಂಡು ಬರೋಣ.
ಕರವ ಜೋಡಿಸಿ ವಂದಿಸುತ್ತಾ ನಮಿಸುತ್ತಾ ಪಾತಾಳದಿಂದ ಗಂಗೆಯನ್ನೇ ಬರಮಾಡಿಕೊಂಡವ. ಪಿತೃಸೇವಾ ಕೈಂಕರ್ಯ ನಿರ್ವಹಣೆಗೆಂದು ಧರಣಿಯ ಮೇಲ್ಪದರಿಗೆ ಜಲದೇವಿಯನ್ನೇ ಕರೆತಂದವ. ಆದರ್ಶಪುತ್ರ, ಲೋಕಕಲ್ಯಾಣದ ದಿಗ್ದರ್ಶಿ, ಏಕಪತ್ನಿ ವೃತಸ್ಥ, ಮರ್ಯಾದಾ ಪುರುಷ ಶ್ರೀರಾಮಚಂದ್ರ ಭೈರವಪುರಕ್ಕೆ ಬಂದಿದ್ದ ಎಂಬುವ ಕುರುಹುಗಳು ಇಂದಿಗೂ ಇಲ್ಲಿ ಪ್ರಸ್ತುತ. ಆ ಕುರಿತು ಇಲ್ಲಿ ಶಿಲಾಶಾಸನವಿದೆ. ಕೊಪ್ಪಳ ಜಿಲ್ಲೆಯ ಬೋಚನಹಳ್ಳಿ ಪಂಚಾಯಿತಿಗೆ ಸೇರುವ ಗ್ರಾಮ ಭೈರವಪುರ ಜಿಲ್ಲಾ ಕೇಂದ್ರದಿಂದ ಸುಮಾರು ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಸುಮಾರು ನಾಲ್ಕು ಸಾವಿರ ಜನಸಂಖ್ಯೆ ಇರಬಹುದು. ಸಿದ್ಧಿಪುರುಷ ಭೈರವ ಮುನಿಗಳ ಸ್ಮರಣೆಗಾಗಿ ಅಂಕಿತವಾಗಿ ಅರಳಿದ ಹಳ್ಳಿ ಭೈರವಪುರ, ಭೈರಾಪುರ. ಇಂಥ ಊರಿಗೆ ಅಯೋಧ್ಯಾಧೀಶ ಶ್ರೀರಾಮ ತನ್ನ ಸಹೋದರ ಲಕ್ಷ್ಮಣನ ಜೊತೆಗೂಡಿ ಆಗಮಿಸಲು ಬಲವಾದ ಹಿನ್ನೆಲೆಯುಂಟು. ಸೀತಾಮಾತೆಯನ್ನು ರಾಕ್ಷಸ ರಾವಣ ಅಪಹರಿಸಿ ಲಂಕೆಗೆ ಸಾಗಿಸಿದ್ದ ಪ್ರಸಂಗ. ಆ ಸಂದರ್ಭದಲ್ಲಿ ನಾಸಿಕದಿಂದ ದಕ್ಷಿಣದೆಡೆಗೆ ಸೀತಾದೇವಿಯನ್ನು ಹುಡುಕಿ ಬರಲು ಪಥಸಂಚಯಿಸಿದ್ದ ಲಕ್ಷ್ಮಣ ತನ್ನ ಜ್ಯೇಷ್ಠನ ಹೆಜ್ಜೆಗೆ ಹೆಜ್ಜೆ ಜೋಡಿಸಿ ಸಹಕಾರಿಯಾಗಿದ್ದ. ಆಗಲೇ ಕಿಷ್ಕಿಂದೆಗೆ ತಲುಪುವ ಮಾರ್ಗ ಮಧ್ಯದಲ್ಲಿ ಭೈರಾಪುರಕ್ಕೆ ಈ ಆದರ್ಶ ಸಹೋದರರು ಆಗಮಿಸಿದ್ದರು ಎಂದು ಹೇಳಲಾಗುತ್ತದೆ. ಕೆಲಕಾಲ ಇಲ್ಲಿ ಶ್ರೀರಾಮ ಲಕ್ಷ್ಮಣರು ತಂಗಿದ್ದರು ಎಂದು ತಲೆಮಾರುಗಳಿಂದ ಇಲ್ಲಿಯ ಜನ ಹೇಳುತ್ತಾರೆ. ಜನಮಾನಸದ ಈ ವಿಶ್ವಾಸ, ಈ ಮಾತುಗಳು ಇಂದಿಗೂ ಬಾಯಿಯಿಂದ ಬಾಯಿಗೆ ಬಿತ್ತರವಾಗುತ್ತಲೇ ಇವೆ.
ಅಲ್ಲಿ ಭೈರವಪುರ ಅಂತ ಇದೆ. ಅಲ್ಲಿ ಭೈರವ ಋಷಿಗಳು ತಪಸ್ ಮಾಡ್ತಾರೆ. ಅವರು ತಪಸ್ ಮಾಡೋ ಉದ್ದೇಶ ಏನು ಅಂತಂದರೆ ರಾಮ ಲಕ್ಷ್ಮಣ ದರ್ಶನ ಆಗಬೇಕು ಅಂತ ಹೇಳಿ.
ಅದಕ್ಕೆ ನೀವು ಅಲ್ಲಿ ಹೋದರೆ ಅನುಕೂಲ ಆಗುತ್ತೆ ಅಂತ ಹೇಳಿ ಅದೇ ಒಂದು ಅವಧಿಯಲ್ಲಿ ಕೂಡ ಶ್ರೀರಾಮಚಂದ್ರರು ಕೂಡ ಭೈರವಪುರಕ್ಕೆ ಬರ್ತಾರೆ. ಅಲ್ಲಿ ಭೈರವ ಋಷಿ ತಪಸ್ ಮಾಡೋ ಉದ್ದೇಶ ಏನು ಅಂತಂದರೆ ರಾಮ ಲಕ್ಷ್ಮಣ ದರ್ಶನ ಆಗಲಿ ಅಂತೇಳಿ.
ಶ್ರೀರಾಮ ಭೈರಾಪುರಕ್ಕೆ ಬಂದಿದ್ದ ಎಂಬುವ ದಾಖಲೆಗಳನ್ನು vishwaplus T V camera ಕಣ್ಣು ಸೆರೆ ಹಿಡಿದಿದೆ. ಆ ಎಲ್ಲ ಪುರಾವೆಗಳನ್ನು, ಇಲ್ಲಿಯ ರಾಮನ ಅನುಯಾಯಿಗಳ ಮಾತುಗಳನ್ನು ಇಲ್ಲಿ ನಿಮಗಾಗಿ ಸಂಗ್ರಹಿಸಿಡಲಾಗಿದೆ.
ಇಲ್ಲಿ ಭೈರವ ಋಷಿ ಅಂತಂದು ಇದು ಒಂದು ಖಾನ್ ಅಡಿಯುವಾಗ ಆ ಇಲ್ಲಿ ಅವ್ರು ತಪಸ್ಸಿ ಕುಂತಿರ್ತಾರ. ಇಲ್ಲೇ ಋಷಿಗಳದಾರ. ಆ ಋಷಿಗಳ ಹತ್ರ ನಾನು ನಮ್ಮ ಅಪ್ಪಂದು ಶ್ರದ್ಧಾ ಒಂದು ತಿರ್ಸ್ಕೊಂಡು ಹೋದ್ರಾತಂತಂದು ಆ ಋಷಿಗಳ ಹತ್ರ ಬರ್ತಾರ. ಹಿಂಗ್ರಿ ನಮ್ಮ ಅಪ್ಪರು ತಿರ್ಕೊಂಡಾರ, ನಾನು ನಮ್ಮ ಅಪ್ಪರದು ಮತ್ತೆ ಅದೆಲ್ಲ ಕರ್ಮ ಎಲ್ಲ ತೀರ್ಸಬೇಕಾಯ್ತಿ, ಆ ನೀವು ಅದನ್ನ ನೆರವೇರಿಸಿ ಕೊಡ್ರಿ ಅಂತಂದು ಆ ಋಷಿ ಭೈರವ ಋಷಿಗಳಲ್ಲಿ ಕೇಳ್ತಾರ. ಆ ಋಷಿಗಳು ಏನು ಹೇಳ್ತಾರೆ ಅಂದ್ರೆ, ನೋಡಪ್ಪ ನೀನೆಲ್ಲ ಇಲ್ಲಿ ನಿಮ್ಮ ಅಪ್ಪಂದು ಕರ್ಮ ಶ್ರದ್ಧೆ ಮಾಡ್ಬೇಕಂದ್ರ ಮೊದಲೇ ಇಲ್ಲಿ ನೀರಿಲ್ಲ, ಆ ಒಂದು ನೀರಿನ ವ್ಯವಸ್ಥೆ ಇತ್ತಂದ್ರೆ ಏನಾರು ಮಾಡ್ಬೋದು ಅಂತಂದ್ರೆ, ಆಯ್ತು ಗುರುಗಳೇ ನೀವೆಲ್ಲ ತಯಾರಿ ಮಾಡ್ಕೊಳ್ರಿ, ನೀವೆಲ್ಲ ಸಿದ್ಧತೆ ಮಾಡ್ಕೊಳ್ರಿ, ಅದನ್ನ ನಾ ಮಾಡ್ತೀನಿ ಅಂತಂದ್ರೆ.
ಶ್ರೀರಾಮ ಗಂಗೆಯನ್ನು ಪಾತಾಳದಿಂದ ಕರೆತಂದಿದ್ದ ಎಂಬುವ ಮಾತು ಈ ಹಿಂದೆ ನಾವು ನಿಮಗೆ ಹೇಳಿದ್ದೇವೆ. ಆ ಪಾತಾಳದಿಂದ ಗಂಗೆಯನ್ನು ಶ್ರೀರಾಮ ಹೇಗೆ ತಂದ ಎಂಬುವ ಸತ್ಯಕಥೆಯನ್ನು ಇಲ್ಲಿಯ ಸ್ಥಳೀಯರು ಹೀಗೆ ಹೇಳ್ತಾರೆ.
ಅವರು ಬರೋಕ್ಕಿಂತ ಪೂರ್ವದಲ್ಲಿ ಅದೊಂದು ದೊಡ್ಡ ಕೆರೆ ಇರುತ್ತೆ. ಆ ಕೆರೆಯಲ್ಲಿ ನೀರಿರೋದಿಲ್ಲ. ಅವಾಗ ಅವಾಗ ಏನು ಮಾಡ್ತಾರೆ ಅಂತಂದರೆ ಭೈರವ ಋಷಿಗಳು ಹೇಳ್ತಾರೆ, ಇಲ್ಲ ಗುರುಗಳೇ ತಾವು ಬಂದಿದ್ದೀರಿ, ನೀರು ಕೂಡ ಇಲ್ಲ, ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳಿದಾಗ ಅವರು ಹಿಂಬರಿಕೆಯಲ್ಲಿ ಒಂದು ಮಂಡಿನ ಊರಿ ತುಂಗಭದ್ರಾ ಒಂದು ನದಿಗೆ ಬಾಣವನ್ನು ಬಿಡ್ತಾರೆ. ಭೈರವಪುರ ಮತ್ತು ತುಂಗಭದ್ರಾ ನದಿಗೆ ನಾಲ್ಕು ಕಿಲೋಮೀಟರ್ ಅಂತರ ಇದೆ. ಅವಾಗ ಬಾಣದ ಮುಖಾಂತರ ಅಲ್ಲಿ ನೀರು ಬಂದು
ಒಂದು ಸ್ಥಳ ಇದೆಲ್ಲ ಈ ತರ ಇದ್ದಿದ್ದಿಲ್ಲಂತೆ ಹಿಂದೆ ಹಿರಿಯರು ಹೇಳ್ತಾರ. ಅವಾಗ ರಾಮ ಏನ್ ಮಾಡ್ತಾನ, ಆ, ಇದೇ ಜಾಗದಲ್ಲಿ ಆ ಮಂಡಿ ಊರ್ತಾನೆ. ಹಿಂಗ ಮಂಡಿ ಊರಿ ಹಿಂಗ ಬಾಣ ಹಿಡಿತಾನ. ಆಮೇಲೆ ಒಂದು ಪಾದ ಇಡ್ತಾನ, ಇಲ್ಲಿ ಇಲ್ಲಿ ಪಾದ ಐತಿ, ಈ ಪಾದ ಇಟ್ಟು ನಂತರ ಈ ಕಡೆ ನೋಡ್ತಾನೆ. ಈ ದಕ್ಷಿಣ ಈ ಕಡೆಗೆ ಹೊಳೆ ಇರ್ತೈತಿ, ಈ ಕಡೆಗೆ ನೋಡಿ ಆ ರಾಮ ಬಾಣ ಪ್ರಯೋಗ ಮಾಡಿದಾಗ ನೀರು ಬರ್ತಾವು. ನೀರು ಬಂದ ತಕ್ಷಣ ಅವ್ರಿಗೆ ಖುಷಿ ಆಗುತ್ತೆ.
ಭೈರವ ಮುನಿಗಳ ಹೆಸರೇ ಈ ಊರ ಅಂಕಿತ.
ಅವ ಅಲ್ಲಿ ಸ್ವಲ್ಪ ಜನ ವಾಸ ಮಾಡೋಕೆ ಶುರು ಮಾಡಿದರು. ನಾಲ್ಕೈದು ಮನೆಗಳದು. ಭೈರವ ಋಷಿ ಇರೋದರಿಂದ ಭೈರವಪುರ ಅಂತ ಆಯಿತು. ಅವಾಗ ನಂತರ ಕಾಲಾಂತರವಾಗಿ ಭೈರಾಪುರ ಅಂತ ಹೇಳಿ ನಮ್ಮೂರಿಗೆ ಹೆಸರು ಬಂತು. ಇದು ಒಂದು ಪೌರಾಣಿಕ ಇತಿಹಾಸ.
ಭೈರಾಪುರದ ಜನರು ಇತರರಿಗೆ ಮಾದರಿಯಾಗಿ ಬದುಕುತ್ತಿದ್ದಾರೆ. ಭಾರತ ಜನನಿಯ ತನುಜಾತೆಯ ಈ ಮಕ್ಕಳು ನಾವೆಲ್ಲ ಒಂದೇ ಎಂಬ ಭಾವದಲ್ಲೇ ಬಾಳುತ್ತಿದ್ದಾರೆ. ಜಾತಿ ಮತ ಪಂಥಗಳು ಭೈರಾಪುರಕ್ಕೆ ಗೌಣ. ರಾಮನ ಆರಾಧನೆಗೆ ಅಣಿಗೊಂಡರೆ ಸಾಕು, ಇವರು ಎಲ್ಲರೂ ಒಂದಾಗಿ ಸಂಭ್ರಮದಿಂದ ಕುಣಿದು ಕುಪ್ಪಳಿಸುತ್ತಾರೆ, ಹಾಡಿ ಹೊಗಳುತ್ತಾರೆ ಶ್ರೀರಾಮನನ್ನು.
ಶ್ರೀರಾಮಚಂದ್ರ ಭೈರಾಪುರದಲ್ಲಿ ಗಂಗೆಯನ್ನು ಬಾಣಪ್ರಯೋಗ ಮಾಡಿ ಕರೆತಂದಂತಹ ಕುರುಹುವಾಗಿ ಇವತ್ತಿಗೂ ಒಂದು ಕಲ್ಲಿನ ಬಾಣದ ಚಿಹ್ನೆ ಸ್ಮಾರಕ ಇಲ್ಲಿ ಉಳಿದುಕೊಂಡಿದೆ.
ರಾಮ ಲಕ್ಷ್ಮಣರ ವನವಾಸಕ್ಕೆ ಹೋಗೋ ಟೈಮ್ದೊಳಗೆ ರಾಮ ಇಲ್ಲಿ ಬೈರು ಋಷಿ ಆಶ್ರಯ ಇಲ್ಲಿ ನಿಂತು ಕೇಳಿದಾಗ, ಇಲ್ಲ ನಾವು ನೀರು ಬೇಕಾಯ್ತು ಅಂತ ರಾಮ ಕೇಳಿದಾಗ, ನೀನು ನಿಮ್ಮ ತಂದೆಯವರು ಇದನ್ನ ಮಾಡ್ಬೇಕಾದಾಗ ಇಲ್ಲಿ ದಕ್ಷಿಣ ದಿಕ್ಕಿಗೆ ಒಂದು ಬಾಣ ಹೊಡಿ, ನೀರು ತಗ ನಿಮ್ಮದು ಬರ್ತೈತೆ ಅಂತ ಹೇಳಿಂದ.
ಮೂರ್ತಿಕೆಯ ಭಾಗದಲ್ಲಿ ಪುಟ್ಟ ಮಂದಿರವಿದೆ. ಈ ದೇವಸ್ಥಾನದ ಹೊರಾಂಗಣದಲ್ಲಿ ಇಂದಿಗೂ ಸಹ ಶ್ರೀರಾಮನು ಇಟ್ಟ ಹೆಜ್ಜೆ ಗುರುತುಗಳು ಕಾಣಸಿಗುತ್ತವೆ.
ಅಲ್ಲಿ ಒಂದು ಶ್ರೀರಾಮ ಬಂದು ಹೋಗ್ತಕ್ಕಂಥ ಒಂದು ಪಾದುಕೆ ಇದೆ.
ಅಯೋಧ್ಯಾಧೀಶ ಸರ್ವಜನ ಹಿತಾಯ ಸರ್ವಜನ ಸುಖಾಯ ಎಂಬುವ ಸೂತ್ರದಂತೆ ರಾಜ್ಯವನ್ನಾಳಿದ್ದು ನಮಗೆಲ್ಲ ತಿಳಿದೇ ಇದೆ. ಅಪ್ಪಟ ಈ ಮಾತಿಗೆ ಜೋಡಿಕೊಳ್ತಾರೆ ಭೈರಾಪುರದ ಜನರು. ಎಲ್ಲರ ಹಿತಕ್ಕಾಗಿ, ಎಲ್ಲರ ಸುಖಕ್ಕಾಗಿ ಒಂದಾಗಿ ಒಂದೂರಲ್ಲಿ ಬದುಕು ಬಾಳುತ್ತಿದ್ದಾರೆ. ಇಲ್ಲಿಯ ರಾಮ ಮಂದಿರದ ಉದ್ದನೆಯ ಜಗುಲಿ ಅನೇಕ ಊರ ಹುಡುಗರಿಗೆ ಜ್ಞಾನಾರ್ಜನೆಯ ನೆರಳಾಗಿದೆ. ಸ್ವಾವಲಂಬಿ ತುತ್ತಿಗೆ ಶಕ್ತಿ ತುಂಬಿದೆ. ಈ ಮಂದಿರ ಯಾರಿಗೂ ವರ್ಜ್ಯವಲ್ಲ, ಎಲ್ಲರಿಗೂ ಇದು ಮಾತೃಛಾಯೆ. ಶ್ರೀರಾಮಚಂದ್ರ ಭೈರಾಪುರಕ್ಕೆ ಆಗಮಿಸಿದ್ದ ಎಂಬುದು ಶತಶತಮಾನಗಳ ತನಕ ದಾಖಲಾಗಬೇಕು ಎಂಬ ನೆಲೆಗಟ್ಟಿನಲ್ಲಿ ಭೈರಾಪುರ ರಾಮಭಕ್ತರ ನ್ಯಾಸವು ತನ್ನ ಪರಿಮಿತಿಯಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ನಿರಂತರವಾಗಿ ಕೈಗೊಳ್ಳುತ್ತಾ ಇದೆ.
ಭೈರಾಪುರದ ರಾಮ ಮಂದಿರ ಅದು ರಾಮ ಬಂದ ಹೋದಂಥ ಒಂದು ಸ್ಥಳ. ಅಲ್ಲಿ ನಾವು ಭವ್ಯವಾದ ಮಂದಿರವನ್ನು ಕಟ್ಟಿದ್ದೇವೆ. ಅದಕ್ಕೋಸ್ಕರ ನಾವು ಅಲ್ಲಿ ಬೇರೆ ಬೇರೆ ಡೆವಲಪ್ಮೆಂಟ್ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಮೊದಲು ನಾವು ಮಂದಿರವನ್ನೇ ನಿರ್ಮಾಣ ಮಾಡೀವಿ. ಆಮೇಲೆ ಈಗೇನಂತಂದ್ರೆ ಒಂದು ಭವನವನ್ನು, ಸಭಾಭವನವನ್ನು ಕೈಗೆತ್ತಿಕೊಂಡಿದ್ದೇವೆ. ಆ ಸಭಾಭವನದ ಕೆಲಸ ಈಗ ಚಾಲ್ತಿಯಲ್ಲಿ ಇರುತ್ತದೆ. ಸುತ್ತ ಗ್ರಾಮದ ಜನರು ಮದುವೆಯನ್ನು ಮಾಡಿಕೊಂಡು ಹೋಗ್ತಾರೆ. ಅವರಿಗೆ ಅನುಕೂಲ ದೃಷ್ಟಿಯಿಂದ ಆ ಒಂದು ಸಭಾಭವನವನ್ನು ಈಗ ನಿರ್ಮಾಣ ಮಾಡ್ತಾ ಇದ್ದೇವೆ.
ಅಯೋಧ್ಯೆ ಹೊಸಲು ದಾಟಿ ಕಾಶ್ಮೀರದಿಂದ ಕನ್ಯಾಕುಮಾರಿಯ ತನಕ ದಾಖಲಾಗಿರುವ ಶ್ರೀರಾಮನ ಆಗಮನದ ಎಲ್ಲ ಸ್ಥಳಗಳಲ್ಲೂ ಸಂಭ್ರಮ ಈಗ ಮನೆ ಮಾಡಿದೆ. ರಾಮನ ಹೆಜ್ಜೆ ಗುರುತುಗಳಿರುವ ಭೈರಾಪುರ ಸೇರಿದಂತೆ ಎಲ್ಲ ಕ್ಷೇತ್ರಗಳ ಸಂರಕ್ಷಣೆಯೂ ಈಗ ಆಗಬೇಕಾಗಿದೆ. ಮತ್ತೊಂದು ಕೋಮು ವಿವಾದ ಧರ್ಮ ಮಂದಿರದ ಹೆಸರಿನಲ್ಲಿ ದೇಶದ ಯಾವ ನೆಲೆಯಲ್ಲೂ ಆಗದಂತೆ ನೋಡಿಕೊಳ್ಳುವ ಗುರುತರ ಜವಾಬ್ದಾರಿ ಪ್ರತಿಯೊಂದು ಸರ್ಕಾರ ಮತ್ತು ಪ್ರತಿಯೊಬ್ಬ ನಾಗರಿಕನ ಹೆಗಲೇರಿದೆ.
ಜನ್ಮಭೂಮಿಯಲ್ಲಿ ಭವ್ಯ ಮಂದಿರ ನಿರ್ಮಾಣ ಪೂರ್ಣತೆಯ ಅಂಚಿನಲ್ಲಿದೆ. ಮಂದಿರ ಕಟ್ಟುವ ಸಂಕಲ್ಪ ಮುಗಿದಾಯಿತು ಎಂದು ಹೇಳಿಕೊಂಡು ನಾವು ಯಾರೂ ಕೂಡ ಮೈಚಳಿ ಬಿಟ್ಟು ಕೂರಬಾರದು. ಇಲ್ಲಿಗೆ ಜವಾಬ್ದಾರಿಯೂ ಮುಗಿದಿಲ್ಲ. ಐದು ನೂರು ವರ್ಷಗಳ ಕನಸು ನನಸಾಗಿದೆ. ನನಸಾದ ಈ ಸತ್ಯ ಭಗ್ನಗೊಳ್ಳಬಾರದು. ಮಂದಿರ ಶಾಶ್ವತವಾಗಿ ಸಾವಿರಾರು ವರ್ಷ ಉಳಿಯಬೇಕು. ಹಿಂದೂಗಳು ಧರ್ಮಕ್ಕೆ ಅಪಚಾರ ಮಾಡದೆ ಹಿಂದೂಗಳಾಗಿಯೇ ಉಳಿಯಬೇಕು. ಆಗ ಮಾತ್ರ ರಾಮನಿಗೆ ಮತ್ತೆ ಅಪಚಾರವಾಗಲಾರದು ಎಂದು ಪೇಜಾವರ ಶ್ರೀಗಳು ಅರ್ಥಪೂರ್ಣವಾದ ಸಂದೇಶವನ್ನು ಸನಾತನಿಗಳಿಗೆ ನೀಡಿದ್ದಾರೆ. ಈ ಎಚ್ಚರಿಕೆ, ಆ ಸಿದ್ಧಿಪುರುಷರ ಮಾತು ಎಲ್ಲೆಲ್ಲೂ ಎಂದೆಂದೂ ಪ್ರಸ್ತುತ. ಜೊತೆಗೆ ರಾಮನ ನಡೆದಾಡಿದ ಊರುಗಳು ಸ್ಮಾರಕಗಳಾಗಬೇಕು, ರಾಮನ ಸಂಗ್ರಹಾಲಯಗಳು ತಲೆ ಎತ್ತಬೇಕು, ರಾಮನ ಆಲಯಗಳಾಗಿ ಉದಯಿಸಬೇಕು, ಪ್ರವಾಸಿ ಕೇಂದ್ರಗಳು ಆಗಿ ಈ ಎಲ್ಲ ಕ್ಷೇತ್ರಗಳು ಪ್ರಗತಿ ಹೊಂದಬೇಕಾಗಿದೆ. ಹಾಗಾದಾಗ ಎಲ್ಲೆಲ್ಲೂ ರಾಮಲಹರಿಯ ಅಲೆಗಳು ಶತಮಾನಗಳ ತನಕ ನಿರಂತರವಾಗಿ ಮೇಳೈಸಲಿವೆ. ಸಣ್ಣ ಸಣ್ಣ ಆದಾಯಕ್ಕೆ ಜೀವನ ಕಟ್ಟಿಕೊಳ್ಳಲು ಸ್ಥಳೀಯರಿಗೆ ಅವಕಾಶಗಳು ತೆರೆದುಕೊಳ್ಳಲಿವೆ. ಈ ಸೂತ್ರ ನಮೋ ಭಾರತದಲ್ಲಿ ಎದುರಾಗುತ್ತಿರುವ ಸ್ವಾತಂತ್ರ್ಯ ಭಾರತದ ನೂರನೇ ವರ್ಷಾಚರಣೆಯ ಸಂದರ್ಭದಲ್ಲಿ ಪ್ರಗತಿಶೀಲ ರಾಷ್ಟ್ರವಾಗಲು ಶಕ್ತಿಯಾಗಲಿದೆ, ಗತಿ ಶಕ್ತಿ ತುಂಬಲಿದೆ. ಜನರು ತಾಯಿ ನೆಲ ಬಿಟ್ಟು ಆಗ ಪಟ್ಟಣಗಳಿಗೆ ಗುಳೆ ಹೋಗುವುದು ಸಹ ನಿಂತು ಗ್ರಾಮ ಸ್ವರಾಜ್ಯ ಉದಯಿಸಲು ಹೊಸ ಬಲ ತುಂಬಲಿದೆ. ರಾಮ ಹೆಜ್ಜೆ ಹಾಕಿದ ರಾಮನ ಹೆಜ್ಜೆ ಇರುವ ಗುರುತಿನ ಭೈರಾಪುರದಂತಹ ಊರುಗಳು ಪ್ರವಾಸಿ ಕೇಂದ್ರಗಳಾಗಿ, ಸ್ವಯಂ ಉದ್ಯೋಗದ ಕೇಂದ್ರಗಳಾಗಿ ಬೆಳಕು ಬೆಳಗಲಿವೆ, ಶಕ್ತಿ ಹೊಂದಲಿವೆ, ಶಕ್ತಿ ನೀಡಲಿವೆ. Bureau report, Vishwaplus T V, Bhairapura.